ಕಾಲು ಕೆದರಿದ ಹುಲಿ, ನಾನೇ ಕಾಲು ಕೆದರಿದ ಹುಲಿಯನ್ನು ಈ ಚಲವಂಕ ಮಲ್ಲನಿಗೆ ಎದುರಾಗಿ ತನ್ನ ಆವೇಶ ಗಳಿಗೆಯನ್ನು ತಾನೇ ಕಡಿಮೆ ಮಾಡಿಕೊಳ್ಳುತ್ತಿರುವನಲ್ಲ ಶೇಖರ. ನಿನ್ನ ರಾಜಕೀಯ ಲಾಲಸಿಗೆ ಬಲಿಬಿದ್ದು ದುರ್ಯೋಧನ ಮರಣ ಕಂಡು ಮೈ ಸಂಪಾದನ ಸರೋವರದಲ್ಲಿ ಮುಳುಗಿದ ಭೀಮನ ಕೈಯಲ್ಲಿ ನೀನೆಂದಿಗೂ ನನ್ನ ರಾಜಕೀಯಕ್ಕೆ ಎದುರಾಗಿ ನೀನು ಸತ್ತು ಹೋಗುವಿ. ನನ್ನ ಕೈಯಲ್ಲಿ ಈ ನಾಗೇ ಗೌಡನೆಂದರೆ ಬರೀ ದೇಸಾಯ ಗೌಡನೆಂದು ತಿಳಿದಿರುವ ನಿಮಗೆ ಇಂದು ರಾತ್ರಿ ನಿನ್ನ ಬಲಗೈ ಪಟ್ಟ ಕೃಷ್ಣನ ಕೊಲೆ ಆಗಲೇಬೇಕು ಅಂದಾಗ ತಿಳಿಯುತ್ತಿದೆ ನಿಮ್ಮಂತ ಹುಲಿಗೆಗೆ ನಾ ಹಾಕಿದ ಸೇಟಿನ ಜಗತ್ತಲ್ಲಿ. ಶೇಖರ, ಅಶೋಕ ಚಕ್ರವರ್ತಿ ಶೇಖರನೆಂಬ ಬಿರುದಿನಿಂದ ಹುರಿದುಂಬಿದ ನಿನ್ನ ಅಣ್ಣ ತಮ್ಮೆಂದರಿಗೆ ನಿಜ ಸಂಗತಿ ಹಚ್ಚಿ ನಿಮ್ಮೆಲ್ಲರ ನಗಲಿಸಿ ತೆರೆಯ ನರಿಯಲ್ಲಿ ಮಿಂಚು ತೋರಿಸುತ್ತಿರುವ ನಿನ್ನತ್ತಿಗೆ ಕಬಲಿಯನ್ನು ನನ್ನ ತೂಗ ಉಯ್ಯಾಲೆಯ ತೊಟ್ಟಿಲಕ್ಕೆ ಪಟ್ಟಗಟ್ಟಿಸಿ ನನ್ನೆಲ್ಲ ಸೇಡುವ ಸಂತಾಪವನ್ನು ಅರಿಸಿ ಮತ್ತೆ ನಾನು ಈ ಭಾಗದ MLA ಆಗದಿದ್ದರೆ ನನ್ನ ಹೆಸರು ನಾರಿಮಣಿ ರಾಜ ನಾಗೆ ಗೌಡನೇ ಅಲ್ಲ. ಜಗನ್ನಾಥ್.
ಬೇಗನೆ ವಿಸ್ತಾರವಾಗಲಿ ಗೌಡರೇ ನಿಮ್ಮ ವಿಷಯ.
ನಾಳೆಯಿಂದ 24 ಗಂಟೆವರೆಗೆ ನನ್ನ ಫ್ಯಾಕ್ಟರಿಯನ್ನು ಕ್ಲೋಸ್ ಮಾಡಲಿಕ್ಕೆ ಹೇಳು.
ಅಂದರೆ ಆ ಶೇಖರ
ಎಂದು ಅವರನ್ನ ಹೇಳಿದಂತೆ ನನಗೆ ಶರಣಾಗತನಾಗಿ ಆ ಕೃಷ್ಣನನ್ನು ಹಿಂದಿಗಿಸಿದ ಒಳ್ಳೆಯದಾಯಿತು. ಇಲ್ಲದಿದ್ದರೆ ಇದೇ ಗುಂಡಿನಿಂದ ಅವರಿಬ್ಬರ ದೇಹವನ್ನು ಸುಟ್ಟು ಬಿಡುವೆ.
ಬರೀ ಅವರಿಬ್ಬರ ಎದೆಗುಂಡಿಗೆಯನ್ನು ಸೀಳಿದ್ರೆ ಮಾತ್ರ ಸಾಲದು ಗೌಡರೇ. ಅವರಿಬ್ಬರನ್ನು ಸೆರೆ ಹಿಡಿದು ನಮ್ಮ ಸೆರೆ ಪಂಜರದಲ್ಲಿ ಹಾಕಿ ಅನ್ನ ನೀರಿಲ್ಲದ ಜೀವಂತವಾಗಿ ದಹಿಸಿ ಬಿಡಬೇಕು ಅವರನ್ನು. ಅಂದವರ ಬುದ್ಧಿ ಕಲಿಯುತ್ತಾರೆ ಈ ಸಮಾಜದ ಬೆಸ್ತ ಜನರು.
ಗಣಪತಿ, ನೀನು ಅವರಣ್ಣನಿಗೆ ತಿಳಿಸಿ ಹೇಳುತ್ತಿದ್ದಾಗ ಏನಂದ ಆ ಶೇಖರ?
ಗೌಡ್ರ, ಆ ಶೇಖರ ದೇವ್ರ ಕೋಣ, ಆ ದೇವ್ರ ಕೋಣ ಮೋಲ್ ತಿಂತಂಗ ಮೋಲ್ ಬಿಡಿ ನಿಂತಿ ನೋಡ್ರಿ ಅವನ.
ಈ ರೀತಿ ಗೌಡನ ಎದುರಾದರೆ ನಿನ್ನ ಹೆಣ ಪಟ್ಟಿಯನ್ನು ಪರಾರಿ ಮಾಡಿಬಿಡುತ್ತಾನೆಂದು ಬೇಕಾಗಿತ್ತು.
ಹೇಳಿದ್ನೋಯಪ್ಪ, ಅಲ್ಲ ಹೇಳ್ದಂಗಿರ್ತೇನೆ ನಾನು. ಆ ಗೌಡನ್ನ ಈ ಊರಾಗ ಎದುರು ಹಾಕೊಂಡಿ ಅಂತಂದ್ರ ನಿನ್ನ ಹೆಣನ ಹದ್ದು ಕಾಗಿ ಹರ್ಕೊಂಡು ತಿನ್ನುವಂಗ್ ಮಾಡ್ತಾನ ಅಂತ ಹೇಳಿದೆ.
ಅದಕ್ಕೇನಂದ ಆ ಬಡಪಾಯಿನ ಮಗ?
ಗೌಡ್ಯಾಕ ಗೌಡನಂತ 1000 ಮಂದಿ ಬಂದ್ರು ಅವ್ರ ಶಿರಾನ ಕತ್ತರಿಸಿ ಕತ್ತರಿಸಿ ಮಣ್ಣಾಗ ಮುಸ್ತೀನಿ ಅಲ್ಲ.
ಏನು ನಿಮಗೆ ಈ ರೀತಿ ಸೊಕ್ಕಿನಿಂದ ಮಾತನಾಡಿದರೆ ಆ ಸೊಕ್ಕಿನ ಕುಂದಿ.
ಕತ್ತರಿಸಿದ್ರೆ ಗೌಡ್ರ, ಅಲ್ಲ ಅವ ಹಂಗ ಬಿಟ್ಟಿಲ್ಲ, ನಿಮ್ ಮನಿಗ್ ಬರ್ತೀನಿ ಅಂದಾನ.
ಏನು ನನ್ನ ಮನೆತನಕ್ಕೆ ಬಂದು ಮಾತನಾಡುವಷ್ಟು ಧೈರ್ಯ ಬಂತು ಆ ಬಡಭಿಕಾರಿಗೆ?
ನಿನ್ನ ಮನೆತನಕ್ಕೆ ಅಷ್ಟೇ ಯಾಕೋ ಗೌಡ, ನಿನ್ನ ಫ್ಯಾಕ್ಟರಿಯ ಕುರ್ಚಿವರೆಗಾದರೂ ನಾನು ಬಂದು ಹೀಗೆ ಮಾತಾಡ್ತೀನಿ.
ಏ ಶೇಖರ,
ಬರೀ ಶೇಖರ ಅಲ್ಲ, ಮರ್ಯಾದೆಯಿಂದ ಚಂದ್ರಶೇಖರ ಅಂತ ಮಗಳು.
ಏ ಚಂದ್ರ, ಈ ದೇಸಾಯ ಗೌಡನ ಹೆಸರು ಕೇಳಿ ಈ ಸಮಾಜ ಹಾಗೂ ಸರ್ಕಾರದ ಗದಗದನೆ ನಡುವುತ್ತಿರುವಾಗ ಏಕದಿಂದ ನೀನೊಂದು ಬಡಭಿಕಾರಿ ನನಗೆದುರಾಗಿ ನಿಲ್ಲುವೆಯೋ?
ಏ ಗೌಡ, ಬಡುವ ಎಂದು ಮತ್ತೆ ಮತ್ತೆ ಕೂಗದಿರೋ ನಿನ್ನ ಶ್ರೀಮಂತಿಕೆಯಿಂದ. ಹಾಗೆ ನೀ ಎತ್ತರ ದಪ್ಪಿ ಬೊಗಳಿದರೆ ಇಡೀ ನಿನ್ನ ಶ್ರೀಮಂತಿಕೆಗೆ ಬೆಂಕಿ ಹಚ್ಚಿ ಅವರನ್ನು ನುಚ್ಚು ನೂರಾಗಿಸಿ ಹೋಗುವೆ.
ಲೇ ನಿನ್ನ ಎತ್ತರ ಹೇಳುವ ಹುಟ್ಟ ಹುಡುಗನೇ, ಈ ನನ್ನ ಶ್ರೀಮಂತಿಕೆಯ ನೋಟಿನ ರಾಶಿಯಲ್ಲಿ ನಿನ್ನಂತ ಬಡ ಜೀವಿಗಳನ್ನು ದಿನಾಲು ಸುತ್ತರು ಹಿಂದಕ್ಕೆ ಸರಿಯಲಾರದು ನನ್ನ ಶ್ರೀಮಂತಿಕೆ. ಅಂದಾಗ ನಾನು ಹೇಳುವುದನ್ನು ಕೇಳಿ ಮರ್ಯಾದೆಯಿಂದ ಬದುಕಿಕೋ ಈ ಸಮಾಜದಲ್ಲಿ.
ಏಯ್! ಮರ್ಯಾದೆ ಏನಾಗೆ ಗೌಡ? ನಿಮ್ಮಂತ ಶ್ರೀಮಂತರ ಹೆದರಿ ನಿಮ್ಮ ಕಾಲಡಿಯಲ್ಲಿ ಬಿದ್ದು ಒದ್ದಾಡುವ ಹೇಳೆಯಲ್ಲ ಈ ಶೇಖರ. ನಿಮ್ಮಂತ ಸ್ವಾರ್ಥಿ ಶ್ರೀಮಂತರ ಹಣದ ರಾಶಿಯನ್ನೇ ಸುಲಿಗೆ ಮಾಡಿ ಬಡತನದ ಬವಣೆಯಲ್ಲಿ ಬಿದ್ದು ಒದ್ದಾಡುತ್ತಿರುವ ಬಡವರನ್ನು ಎದ್ದು ನಿಲ್ಲಿಸುವ ಕಾಲು ಕೆದರಿದ ಹುಲಿ ನಾನು.
ಕಾಲು ಕೆದರಿದ ಹುಲಿ ಶೇಖರ,
ಅಂದಾಗ ನೀನು ಮಾತಾಡೋ ನನ್ನ ಜೊತೆ
ಹುಲಿಗಳೆಂದು ಹೆಮ್ಮೆಯಿಂದ ಬಂದವರ ಮರಣವನ್ನೇ ಹೀರುವ ಯಜಮಾನನ ಮನೆ ಇದು. ಅದನ್ನೆಲ್ಲ ತಿಳಿಯದೆ ನಿನ್ನಿಚ್ಛೆಯಂತೆ ಮಾತನಾಡಲಿಕ್ಕೆ ಇದೇನು ನಿಮ್ಮಪ್ಪ ಕಟ್ಟಿಸಿದ ಮನೆಯಲ್ಲ. ಸುಮ್ಮನೆ ನಿನ್ನ ಅಣ್ಣ ಹೇಳಿದಂತೆ ಕೇಳಿ ಆ ಕೃಷ್ಣನನ್ನು ಹಿಂದೆ ಸರಿಸಿ ಬಾಯಿ ಬಿಟ್ಟು ನಮ್ಮನ್ನು ಕೇಳಿ ಹಣದ ರಾಶಿಯನ್ನೇ ನಿನ್ನ ಮನೆ ತುಂಬಿಕೋ.
ಹಣದಾಸೆಯಾಗಿ ಅವರು ಹೇಳಿದ್ದನ್ನು ಕೇಳಿ ನಿನ್ನ ತರ ನಾಯಿ ಅಂತ ಬಾಲ ಅಲ್ಲಾಡಿಸುವ ನಾಲಾಯಕನಲ್ಲ ಈ ಶೇಖರ. ನನಗೆ ಬೇಕಾದದ್ದು ನ್ಯಾಯ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೆ ಸ್ವತಂತ್ರದ ಹಕ್ಕಿದೆ ಎಂದ ಮೇಲೆ ಈ ಗೌಡನ ಜೊತೆ ನನ್ನ ಕೃಷ್ಣನು ಎದುರಾಗಿಸುವುದೇ ನನ್ನ ಗುರಿ.
ಗುರಿ ಆ ಗುರಿ ಇಟ್ಟು ಶಿರ ಕಳೆದುಕೊಂಡು ಸ್ಮಶಾನ ಸೇರುವಿ ನಮ್ಮ ಕೈಯಲ್ಲಿ.
ಹಾಗೇನಾದರೂ ನಿಮ್ಮಿಂದ ನಡೆದಿದ್ದೇ ಆದರೆ ಹಿಂದೆ ತಿಳಿದು ಹೋಗಲಿ ನಮ್ಮ ನಿಮ್ಮೆಲ್ಲರ ಪ್ರಾಣದ ಹೋರಾಟ.
ಛೇ, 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 ಛೇ. ಏ ತಮ್ಮ, ಇಷ್ಟೆಲ್ಲ ಯಾಕೆ ರತಂತ ಮಾಡ್ತಿ? ಸುಮ್ಮನೆ ನಮ್ ಗೌಡ್ರ ಹೇಳ್ದಂಗೆ ಕೇಳು ತಮ್ಮ.
ಜಗಪತಿ, ನಿನ್ನಂತೆ ಕೂಳಿನಾಶಿಗಾಗಿ ಬಲಿ ಬಿತ್ತು ಮತ್ತೊಬ್ಬರಿಗೆ ಕೈ ಒಡ್ಡಿ ಬೇರೆ ಶರಣೆನ್ನ ಕುಲವಲ್ಲ ಈ ಶೇಖರದು. ಕರಕೆ ಕಂಕಣ ಕಟ್ಟಿ ಹೋರಾಟಕ್ಕೆ ಇಳಿಯುವ ಕೊಟ್ಟು ನಿಮ್ಮಂತ ಆಶಾ ಜೀವಿಗಳನ್ನು ಸಂವರಿಸುವ ವೀರ ಕೇಸರಿ ನಾನು. ಜಗಪತಿ, ಈ ಗೌಡ ಏನಂದ ಗೊತ್ತಾ? ಇವನಿಗೆ ನಾವೆಲ್ಲ ಬೆಂಬಲಿಸದಿದ್ದರೆ ನಮಗೆಲ್ಲ ಊರಲ್ಲಿ ಬಹಿಷ್ಕಾರ ಹಾಕಿ ಊರ ಹೊರಗಿರ್ತಾನಂತೆ ಈ ಗೌಡ. ಅದಕ್ಕಾಗಿ ಈಗ ಕೇಳು ಬಂದಿದೆ ಇವನ ಪುಂಡಾಟಿಕೆಯ ಮಾತುಗಳನ್ನು.
ಬಾಳಿನ ಬವಣೆಯಲ್ಲಿ ಸಿಕ್ಕ ಕುರಿಯಂತೆ ಬಡ ಬೇಡ ಏ ಬಡ ಕುಲಿ. ನನ್ನ ಪುಣ್ಯಾಧಿಕೆಯನ್ನು ನೋಡಬೇಕೆಂದು ಬಂಡಾಯ ಎಬ್ಬಿಸಿ ಸತ್ತನಲ್ಲಿ ಯಮನ ಲೋಕ ಕಂಡ ನಿನ್ನಂತ ಸಾವಿರ ಮುಖ ಚಿತ್ರವನ್ನು ನೋಡಿಕೋ. ಈ ನನ್ನ ಸಳಹಾದಿ ಕಲ್ಲಿನಲ್ಲಿ ಇದನ್ನೆಲ್ಲವನ್ನು ತಿಳಿದಿನ ನಿನಗೆ ನೀನು ನನಗೆ ಭಾತೂರಿನಂತೆ ಮಾತನಾಡಿದರೆ ನಿನಗೆ ಕೇಳಿ ಕಾಲ ಸಮೀಪ ಬಂದಿತು ಖಂಡಿತ.
ಕಾಲದ ಕಡಿವಾಣ ಬೇಕೆ? ಮೇರು ಪರ್ವತದ ಬೆನ್ನಿನಿಂದ ಕೀಲಿ ಬಿದ್ದರೂ ನಾ ಸತ್ಯದ ಹಾದಿಯನ್ನೇ ಹಿಡಿಯುತ್ತೇನೆ ವಿನಃ ಶರಣೆಂದು ನಿನಗೆ ತಲೆ ತಗ್ಗಿಸಲಾರೆ.
ಸತ್ಯ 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 ಎಂದು ಹಾರಾಡಿ ಹಿಂದೆ ತನ್ನ ತಲೆಯನ್ನು ಕಳೆದುಕೊಂಡ ನಿನ್ನ ತಂದೆ.
ನಾಗೇಗೌಡ,
ನಿನ್ನ ತಂದೆ ಸತ್ತು ನಿನ್ನನ್ನು ಮುಳ್ಳಿನ ಬೇಲಿಯಲ್ಲಿ ಯಾರ ಚೌಗ ಹಾಕಿದ ಎಂಜಲದ ಕೂಸು ನೀನು. ನಿನ್ನನ್ನು ಸಾಕಿದ ವೀರೇಶನ ಮಾತು ಕೇಳದೆ ನನಗೆ ನೀನು ಭಾತೂರಿನಂತೆ ಮಾತನಾಡಿದರೆ ನಿನ್ನ ತಂದೆ ನಿನ್ನಣ್ಣನಂತೆ ನಿನ್ನನ್ನು ಇಲ್ಲಿಯೇ ಜೀವಂತ ದಹಿಸಿಬಿಟ್ಟೇನು ಮಗನೇ. ಜೋಕೆ!
ಗೌಡ ಗೌಡ, ರಾಜಕೀಯ ಶೇಡಿನ ಬೆಂಕಿ ಉರಿಯುತ್ತಿರುವ ಈ ಜ್ವಾಲೆಯಲ್ಲಿ ನನ್ನ ತಂದೆ ಅಣ್ಣಂದಿರ ಪ್ರಕರಣದ ವಿಷಯ ತಿಳಿದುಕೊಂಡು ನನ್ನ ಸಾಕಿದ ವೀರೇಶನೇ ನಿಜವಿದ್ದಿತ್ತಾದರೆ ಅವರ ಹಿಂದಿನ ಕೊಲೆಯ ಹಿನ್ನೆಲೆಯ ಸಾಗರದಲ್ಲಿ ಧುಮುಕಿ ಇತಿಹಾಸದ ಪುಟಗಳನ್ನೆಲ್ಲ ಕಲಕಿಸಿ ತೆರೆಯ ಮರೆಯಲ್ಲಿ ಕುಳಿತು ನನ್ನೊಂದಿಗೆ ಬಣ್ಣ ಹಚ್ಚಿ ಮಾತನಾಡಿ ತಮ್ಮ ಸುಖದಾಸೆ ತೀರಿಸಿಕೊಳ್ಳುವ ಗಂಡು ಯಾವುದೇ ಆಗಿರಲಿ, ಅವನು ನನಗೆ ಗೊತ್ತಾದರೆ ಅವನಿಗೆ ನಾನು ಕಾಲು ಕೆದರಿದ ಹುಲಿಯಾಗಿ ಗರ್ಜಿಸಿ ಗಂಟಲ ಕಡವೆಯನ್ನು ಕಡಿದು ಹಾಕಿ ಕಾದು ಕುಳಿತಿರುವ ಈ ಭೂತಾಯವರನ್ನು ಶಾಂತಗೊಳಿಸಿ ಮುಂದೆ ಮುಂಡದಿಂದ ಬೇರ್ಪಡೆಯಾದ ರುಂಡಕ್ಕೆ ಈ ಚಂದ್ರಶೇಖರ ಕಾಲು ಕೆದರಿದ ಹುಲಿ ಎಂದು ಈ ಸಮಾಜದಲ್ಲಿ ಕೇಕೆ ಹಾಕಿಸಿ ಹೋಗದಿದ್ದರೆ ನನ್ನ ಹೆಸರು ಚಂದ್ರಶೇಖರನೇ ಅಲ್ಲ. ಗೌಡ, ಇಂದಲ್ಲ, ಇನ್ನು ಮುಂದೆ ನಡೆಯಲಿ ನನ್ನ ನಿನ್ನ ಪ್ರಾಣದ ಹೋರಾಟ. ಬರ್ತೇನೆ ಮಗನ.
ಬಜ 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 ರೇ ಬಜ. ಹುರಿಯೇ
ಗೌಡ್ರ, ಏನು ಮಾತಾಡಿನ್ರಿ ಆ ಶೇಖರ? ಇಲ್ಲಿ ನೋಡ್ರಿ, ಹೊಟ್ಯಾಗ ಉರಿ ಉರಿ ಬೀಳಂಗ್ ಮಾತಾಡ್ತಾನೆ.
ರೋಷದಲ್ಲಿ ಕಾಲು ಜಾರಿ ಹೋಯ್ತು. ಜಗನ್ನಾಥ್, ಹೇಗಿನ್ನು ಮುಂದೆ?
ಅದಕ್ಕೇಕೆ ಹೆದರುವಿರಿ ಗೌಡರೇ? ಸಿಂಹಾದ್ರಿಯ ಬೆಟ್ಟದಲ್ಲಿ ನನ್ನದೊಂದು ಬಲಗೈ ಸಿಂಹವಿದೆ. ಅದನ್ನೆಂದು ಇಲ್ಲಿಗೆ ಕರೆತಂದು ಆಗಿಂದಲೇ ಇವರ ಕತೆ ಮುಗಿಸಿ ಬಿಡೋಣ.
ಯಾರವರು ಆ ಸಿಂಹಾದ್ರಿಯ ಬೆಟ್ಟದ ಸಿಂಹ?
ನೋಡ್ರಿ ಈ ವಿಷಯ ಗೌಡ, ನೀವು ಇನ್ನೂ ಭಾಳ ಸಣ್ಣವ್ರಂತೆ ಕಾಣ್ತೀರಿ. ಅದನ್ನೆಲ್ಲ ನಾನು ನೋಡ್ಕೊಂತೀನಿ. ನೋಡ್ರಿ ಈಗ ಗೌಡ ಮೌನ ಆದ್ರಲ್ಲ.
ಹಾಗಾದರೆ ನಮ್ಮ ಕೆಲಸ ಪೂರ್ಣಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ.
ಸಂದೇಹವೇಕೆ ಗೌಡ್ರೆ? ಆ ಸಂಜೆಯನ್ನು ಮಂಜಿನ ರಾಜ ಮುಳುಗಿ ಬರುವುದರೊಳಗಾಗಿ ಆ ಕಾಡಿನ ರಾಜನಿಂದಲೇ ಇವನ ಮರಣ. ಆಮೇಲೆ ಈ ನಾಡನ್ನಾಳುವ ರಾಜಕಾರಣಿ ನೀವೇ.
ಆಗ ನೀವೇ MLA, ಈ ನಿಮ್ PA Jagapathi, ಈ ಕುತಂತ್ರಿ ನಿಮ್ಮ PA MLA, ನೀವೇ MLA.
ಹಾಗಾದರೆ ನಮ್ಮ ಕೆಲಸ ಪೂರ್ಣಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. Best of luck. ಸ್ನೇಹಿತನೆಂದರೆ ಹೀಗಿರಬೇಕು. ನಡೆಯಿರಿ ಹೋಗೋಣ ಆ ಸಿಂಹಾದ್ರಿಯ ಬೆಟ್ಟಕ್ಕೆ.
ನೋಡ್ರಿ ಗೌಡ್ರ, ಹೋಗೋಣ.
ಹೇಳಿ ಬಾಸ್. ನಮ್ಮ ಸೇಡಿನ ನರಕುನ್ನಿಗಳನ್ನು ಹರಿದು ತಿನ್ನಲಿಕ್ಕೆ ಬೇಗ ಸಿದ್ಧಪಡಿಸಿ. ನರಕುನ್ನಿಗಳನ್ನು
ಎಲ್ಲ ಸಿದ್ಧತೆ ಎಲ್ಲಿವೆ ಬಾಸ್?
ಸೇಡು ಸೇಡು ಸೇಡಿಗೆ ಸೇಡೆಂಬ ಈ ಸೇಡಿ ಪ್ರತೀಕಾರ ದೌಡಿದೊಡನೆ ನಾಗರ ಹಾವಿನಂತೆ ಹೆಡೆ ಎತ್ತಿ ನಿಮಿರುವುದು ಈ ಕೋವಿಗಳೆಲ್ಲ. ಗೌಡ, ಸೇಡಿಗೆ ಸೇಡೆಂಬ ಈ ಮಿಡಿನಾಗರ ಹೆಡೆ ಎತ್ತಿ ಸ್ವೀಕರಿಸಿ ಒಂದರ ಹಿಂದೆ ಒಂದರಂತೆ ಶ್ರೀಮಂತ ಕುನ್ನಿಗಳನ್ನು ತಿಂದು ತೇಗಿದರು ಈ ಮಾಡಿಲ್ಲ. ಯಾಕೆ ಗೊತ್ತಾ? ಜನ್ಮ ಕೊಟ್ಟ ನನ್ನ ತಂದೆ ತಾಯಿಗಳ ರಕ್ತದ ಸೇಡಿಗಾಗಿ ಎಲ್ಲೋ ಕಪಟ
ಧರ್ಮಂತ ಕುಂದಿಗಳೇ, ಪೂರ್ವ ದಿಗಂತರ ಹೊನ್ನಿರೂರಿಯಂತೆ ಉರಿದುರಿದು ಪ್ರಜ್ವಲಿಸುವ ನನ್ನ ಪ್ರಕಾಶದ ಆಹುತಿಗೆ ಬಲಿ ತೆಗೆದುಕೊಳ್ಳುವೆ ನಿಮ್ಮೆಲ್ಲ ನರ ಕುನ್ನಿಗಳನ್ನು. ಏ ಗೌಡ, ಮೊದಲು ನೀನ್ಯಾರೆಂಬುದನ್ನು ಪತ್ತೆ ಹಚ್ಚಿ ಕಳೆದ 25 ವರ್ಷಗಳಿಂದ ಕಥಕಥನೆ ಕುದಿಯುತ್ತಿರುವ ನನ್ನ ರಕ್ತದ ಆವೇಶದಲ್ಲಿ ನಿನ್ನ ಸುಟ್ಟು ಹಾಕಿ, ನನ್ನ ರಕ್ತವನ್ನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ನಾಗೇಗೌಡನೇ ಅಲ್ಲ. ಕರಿಯ ಮರಿಯ,
ಹೇಳಿ ಬಾಸ್.
ನಮ್ಮ ವೈರಿಯ ಶಿರ ಹರಿದು ಹೇಗೆ ತಿನ್ನಬೇಕು ಗೊತ್ತಾ?
ಈ ಹಸಿ ಮಾಂಸದ ಕೋಳಿ ಹರಿದಂತೆ.
ಈ ಜೀವಂತ ಕೋಳಿ ತಿಂದರೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಯಾಕೆ ಗೊತ್ತಾ?
ಹೇಳಿ ಬಾಸ್.
ಕರಿಯ, ಒಮ್ಮೆಲೆ ಹರಿದರೆ ನಮ್ಮ ಸೇಡು ತೀರುವಂತಿಲ್ಲ ಕರಿಯ. ನಮ್ಮ ಕೈಗೆ ಸಿಕ್ಕ ಬೇಟೆ ಪ್ರತಿ ನಿಮಿಷಕ್ಕೂ ನೆನಪಿಸಿಕೊಂಡಿರಬೇಕು ತಾನು ಹಿಂದೆ ಮಾಡಿದ ಕೃತಿಯನ್ನು. ಆಮೇಲೆ ಅವನಿಗೆ ಚಿತ್ರಹಿಂಸೆ ಕೊಟ್ಟು ಅವನ ನೆತ್ತಿಯ ಮೇಲೆ ಕಾಲಿಟ್ಟು ಎತ್ತಿ ತೋರಿಸುವೆ ಈ ಚಕ್ರಪಾಣಿಯ ನೀತಿ ಏನೆಂದು.
ಆ ಬೇಟೆಗಳನ್ನು ಹೇಗೆ ಹರಿದು ತಿನ್ನುವವರೆಗೂ
ಮರಿಯ, ನಮ್ಮ ಕೈಗೆ ಸಿಕ್ಕ ಬೇಟೆ ಪ್ರತಿ ನಿಮಿಷ ನಿಮಿಷಕ್ಕೂ ನೆನೆಸಿಟ್ಟಿಕೊಂಡಿರಬೇಕು ಆ ಕೃತಿಯನ್ನು. ಆಮೇಲೆ ಅವನಿಗೆ ಚಿತ್ರಹಿಂಸೆ ಕೊಟ್ಟು ನೆತ್ತಿಯ ಮೇಲೆ ಕಾಲಿಟ್ಟು ಎತ್ತಿ ತೋರಿಸುವೆ ಈ ಚಕ್ರಪಾಣಿಯ ನೀತಿ ಏನೆಂದು.
ಹೌದು ದಣಿ, ನಮ್ಮ ಶಕ್ತಿ ಪ್ರದರ್ಶನವಾಗಬೇಕಾದ್ರೆ ಈ ಬೇಟೆಯನ್ನು ಮೊದಲು ಪತ್ತೆ ಹಚ್ಚಿರಿ, ಆಮೇಲೆ ಬೇಟೆಯಾಡೋಣ.
ಒಮ್ಮೆಲೆ ಹರಿದು ತಿಂದರೆ ನಮ್ಮ ಸೇಡು ತೀರುವಂತಿಲ್ಲ ಕರಿಯ. ನಮ್ಮ ಕೈಗೆ ಸಿಕ್ಕ ಬೇಟೆ ಪ್ರತಿ ನಿಮಿಷ ನಿಮಿಷಕ್ಕೂ ನೆನಪಿಸಿಕೊಂಡಿರಬೇಕು ತಾನು ಹಿಂದೆ ಮಾಡಿದ ಕೃತಿಯನ್ನು. ಆಮೇಲೆ ಅವನಿಗೆ ಚಿತ್ರಹಿಂಸೆ ಕೊಟ್ಟು ಅವನ ನೆತ್ತಿಯ ಮೇಲೆ ಕಾಲಿಟ್ಟು ಎತ್ತಿ ತೋರಿಸುವೆ ಈ ಚಕ್ರಪಾಣಿಯ ನೀತಿ ಏನೆಂದು. ಅಲ್ವಾ?
ಗುರುತಿಸಿಕೊಂಡರೆ ಆಗ್ಲೇ ಹರಿದು ಬಿಡುವೆ ಆ ಕೋಣನ ದೇಹವನ್ನು.
ಈ ಕುದುರೆ ದಂಡು ದರ್ಪಾರದೊಂದಿಗೆ ಅವನ ಕೋಟೆಯ ಗೋಡೆ ಒಳಗೆ ಪ್ರವೇಶಿಸಿದರೆ ಆಗಲೇ ಹೇಳಲು ಹೆಸರಿದ್ದರೆ ಹುಸಿಯಾಗಿ ಹೋಗುವುದು ಅವನ ಪ್ರಾಣದ ಉಸಿರು. ಆವಾಗ ತೀರುವುದು ನಮ್ಮ ರೋಷದ ಉಸಿರು. ಕರಿಯಾ ಮರಿಯ, ಬೇಗ ಸಜ್ಜಾಗಿರಿ ಆ ಗೌಡನ ಅಂತಿಮ ಯಾತ್ರೆಗೆ.
ಎಸ್ ಬಾಸ್,
ಹಾಗೆ ಆಗಲಿ ಬಾಸ್, ಈಗಲೇ ಹೋಗಿ ನಮ್ಮ ಕುದುರೆಗಳನ್ನು ಸಿದ್ಧಪಡಿಸಿಕೊಳ್ಳುತ್ತೇನೆ.
ಕುದುರೆ ದಂಡು ದರ್ಬಾರದೊಂದಿಗೆ ಅವನ ಕೋಟೆಯ ಗೋಡೆ ಒಳಗೆ ಪ್ರವೇಶಿಸಿದರೆ ಆ ಹೇಳಲು ಹೆಸರಿದ್ದರೆ ಹುಸಿಯಾಗಿ ಹೋಗುವುದು ಅವನ ಪ್ರಾಣದ ಉಸಿರು. ಆವಾಗ ತೀರುವುದು ಅವನ ರೋಷದ ಉಸಿರು. ಪ್ರತಿಯೊಂದು ಬಡಜೀವಗಳ ರಕ್ತ ಕುಡಿದು ಹುಸಿಯಾಗಿಸಿಕೊಂಡಿರುವ ನಿನ್ನ ಹೇಸಿ ಪಿಂಡಕ್ಕೆ ಕಂಡ ಕಂಡಲ್ಲಿ ಇದೇ ತುಂಡಿನಿಂದ ತುಂಡು ತುಂಡು ಮಾಡಿ ತಾಪದಿಂದ ಕೈಲಾಸ ಕಂಡಿರುವ ನನ್ನ ತಂದೆ ತಾಯಿಯರ ತೀರಿದ ರಕ್ತ ಸೇರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಚಕ್ರಪಾಣಿನೇ ಅಲ್ಲ.
ನಮಸ್ಕಾರ ಮಾಡ್ತೀರಿ ಕಾಡಿನ ರಾಜನಿಗೆ.
ನನ್ನ ಅಪ್ಪಣೆ ಇಲ್ಲದೆ ಈ ಗವಿಯೊಳಗೆ ಪ್ರವೇಶಿಸಿದ ತಾವಾರು?
ಹಿಂದೆ ಮಹದೇಶ್ವರ ಬೆಟ್ಟದಲ್ಲಿ ನಿಮ್ಮ ಸಹಪಾಠಿ ಎಂದು ಹೇಳಿದ ಜಗನ್ನಾಥನಲ್ಲವೇ?
ಓಹೋ, ಆ ಜಗನ್ನಾಥನ? ಇವರಾರು?
ಇವರು ನಮ್ಮೂರಿನ ಗೌಡರು. ಅಲ್ಲಿ ನಿಂತಿದ್ದಾಳ ಅವಳು ಇವರ ಸಾಕು ಮಗಳು ಲಕ್ಷ್ಮಿ.
ಈ ಗೌಡರ ಪೂರ್ಣ ಹೆಸರು
ನಾಗೇಗೌಡ ಅಂತ.
ಜಗನ್ನಾಥ್! ಎತ್ತದಿರು ಮತ್ತೊಮ್ಮೆ ಈ ನಾಗೇಗೌಡನ ಹೆಸರನ್ನು.
ಯಾಕೆ ಈ ಮಾತು ನಮ್ಮ ಗೌಡರಿಗಾಗಿಯೇ?
ಜಗನ್ನಾಥ್, ನಾವು ಚಿಕ್ಕವರಿರುವಾಗಲೇ ನಮ್ಮ ಸಂಸಾರವನ್ನೆಲ್ಲ ಸರ್ವನಾಶ ಮಾಡಿ ವೀರ ಕೇಶವನೊಂದು ಸೂಜಿಗಲ್ಲಿನಂತಹ ಮೆರೆದು ಮತ್ತೆ ನಮ್ಮ ಹತ್ತಿರ ನಾಟಕವಾಡಲು ಬಂದಿರುವ ಕಟುಕ ಪ್ರಾಣಿ ಬೇರೆ ಯಾರು ಅಲ್ಲ. ಈಗ ಇದನ್ನು ಕಾಲು ಹಿಡಿದು ತಿರುವಿ ಹಾಕಿ ಇವರ ಗಂಟಲ ಕೊಡೆದು ರಕ್ತ ಹೀರುವ.
ಸಮಾಧಾನ ತಂದುಕೊಳ್ಳಿ ಬಾಸ್. ಮೊದಲು ಇವರು ಯಾರು ಅಂತ ಅರ್ಥ ಮಾಡಿಕೊಳ್ಳಿ.
ಅಂದರೆ
ಇವರು ಆ ನಾಗೇಗೌಡರಲ್ಲ, ಇವರು ಚಿಕ್ಕ ನಾಗೇಗೌಡರು. ಯಾಕೆ ಗೌಡ್ರೆ?
ನಾಗೇಗೌಡ. ಹೌದು, ನಾಗೇಗೌಡ.
ಓಹೋ, ತನ್ನ ವೈರಿ ನಾನೇ ಎಂದು ಗುರುತು ಮಾಡಿ ಕಿರಿಚಾಡುತ್ತಿದ್ದ ಈ ಚಕ್ರಪಾಣಿ, ಇದನ್ನು ನಾನೇ ಮೋಸದಿಂದಲೇ ಸೆರೆ ಹಿಡಿದು ಇದರಿಂದಲೇ ಕಚ್ಚಬೇಕು ಆ ಶೇಖರನನ್ನು. ಅಣ್ಣ ತಮ್ಮರ ಮಧ್ಯದಲ್ಲಿ ಬೆಂಕಿ ಹಚ್ಚಿ ಕೊನೆಗೂ ಹಚ್ಚಬೇಕು ಇವರ ದೇಹಕ್ಕೆ ಬೆಂಕಿ.
ಹಾ,
ನಾನು ಯಾರು ತಮಗೆ ಪರಿಚಯವಿಲ್ಲಂತೆ ಕಾಣುತ್ತದೆ. ನೀನು ಹೇಳುವ ಮಾತು ನಿಜವಿದೆ.
ಅಂದರೆ
ಅಂದರೆ ನಾನು ಆ ನಾಗೇಗೌಡನಲ್ಲ, ನಿನ್ನ ವೈರಿಗೌಡನ ವೈರಿಯಾದ ನಾನು ಸಣ್ಣ ನಾಗೇಗೌಡನು.
ನಾಗೇಗೌಡ!
ಅಂದರೆ ಅವನಾರು? ಅವನು ಎಲ್ಲಿದ್ದಾನೆ?
ಅವನು ಅನೇಕ ಜನರ ಕೊಲೆ ಮಾಡಿ ವಯಸ್ಸಾದ ನನ್ನ ಅಣ್ಣನನ್ನು ಕೊಲೆ ಮಾಡಿ ಹೋಗಿದ್ದಾನೆ. ನಾನು ಅವನ ದಾರಿಯಲ್ಲಿ ಕಾಯುತ್ತಿದ್ದೇನೆ. ಆದರೆ ಅವನ ಬಲಗೈ ಬಂಟ ಊರಲ್ಲಿಯೇ ಇದ್ದಾನೆ.
ಯಾರವನು?
ನೀವು ಸಮಾಧಾನ ತಂದ್ಕೊಂಡ್ರೆ ಅವರು ಯಾರು ಅಂತ ನಾನ್ ಹೇಳ್ತೀನಿ. ಆದ್ರೆ ಅದಕ್ಕಿಂತ ಮೊದಲು ನೀವು ನಮ್ಮ ತಂದೆಯವ್ರ ಜೊತೆ ಸ್ನೇಹವನ್ನ ಬೆಳೆಸಿ.
ಹಾ, yes madam, thank you madam. ನಾನೆಂದು ನಿಮ್ಮವನೇ.
ನೋಡಿ ಚಕ್ರಪಾಣಿ, ನಾನು ಇಲ್ಲಿ ಸುತ್ತ 25 ಹಳ್ಳಿಗೆ ದೊಡ್ಡ ದಣಿ. ನಾನು ಹೇಳಿದ ಹಾಗೆ ನೀನು ಕೇಳಿದರೆ ನಿನಗೊಂದು ಹೊನ್ನಿನ ಅರಮನೆಯನ್ನೇ ಕಟ್ಟಿಸಿಕೊಡುವೆ.
ಹಾಗೆ ಗೌಡ,
ಕಿರುಚಾಡಿದರೆ ವೈರಿ ನಿನ್ನ ಕೈಗೆ ಎಂದಿಗೂ ಸಿಗುವುದಿಲ್ಲ.
ಅವರಾರು? ಅವನು ಎಲ್ಲಿದ್ದಾನೆ? ಈ ಗೌಡ ಹೇಳಿದಂತೆ ಕೇಳಿ ಗುರುತಿಸಿಕೊಳ್ಳಬೇಕು ನನ್ನ ವೈರಿಯನ್ನು. ಹಾ ಗೌಡ್ರೆ, ಗೌಡ್ರೆ, ಹೇಳಿ ನಿಮ್ಮ ಹೇಳಿಕೆ ಏನು ಅಂತ.
ಆ ನೋಡಿ ಚಕ್ರಪಾಣಿ, ನನ್ನ ನಿನ್ನ ಸೇಡು ತೀರಬೇಕೆಂದರೆ ಮುಂದೆ ನಾನು MLA ಹೋಗಬೇಕಾದರೆ ನನಗೆ ಈ ಊರಲ್ಲಿ ಒಬ್ಬ ಕೃಷ್ಣ ಅಂತ ನನಗೆದುರಾಗಿ ನನಗೆ ಎಲೆಕ್ಷನ್ ಟಿಕೆಟ್ ತಂದಿದ್ದಾನೆ. ನೀನು ಅವನ ಕತೆ ಮುಗಿಸಿ ನನ್ನನ್ನು MLA ಮಾಡುತ್ತೇನೆಂದರೆ
ಅಂದರೆ ನಿನಗೆದುರಾಳಿಯಾಗಿರುವ ಆ ಕೃಷ್ಣನೇ ನನ್ನ ವೈರಿನ? ಗೌಡ, ಬಿಟ್ಟು ಬಿಡು ಈ ನನ್ನ ಕೆಲಸವನ್ನು ನನಗೆ. ಈಗಲೇ ಹೋಗಿ ನನ್ನ ಕರಿಯ ಮರಿಯರಿಂದ ಅವರನ್ನು ಕರೆಸಿ ಅವನಿಂದ ನಾಮಪತ್ರ ಪಡಿಸಿದೆ ಈ ಕೆಲಸ ಮಾಡಿ ಬಿಟ್ಟೇ ಬಿಡ್ತೇನೆ.
ಹಾಗಾದರೆ ತೆಗೆದುಕೊಳ್ಳಿ ಈ ಹಣ. ಅವನ ರಕ್ತ ನೋಡಬೇಕು ನಾನು.
ಗೌಡ, ಆ ನೆತ್ತರ ನಾಚ್ಯ ತೆಗೆಯೋದಕ್ಕಾಗಿಯೇ ಬದುಕಿದ್ದೇನೆ ಗೌಡ. ನಾನು ಯಾವತ್ತೂ ಕೆಟ್ಟವರ ಪಾಲಿಗೆ ಕೇಳಿದ ಹುಲಿ, ಕೇಳಿಟ್ಟರೆ ಕಾಳಿಂಗ ಸರ್ಪ. ಅಂದಾಗ ನಿನಗೆ ಇಂದು ಎದುರಾದ ಎದುರಾಳಿಯರನ್ನು ದುಷ್ಟ ದಮನ ಮಾಡಿ ಅವರೆಲ್ಲರನ್ನೂ ಯಮಸದನಕ್ಕೆ ಅಟ್ಟಿ ಮೋಸದಿಂದ ಮುಸುಗುಡುತ್ತಿರುವ ಆ ನಾಗೇಗೌಡನ್ನು ಸೊಕ್ಕ ನಿಕ್ಕರಿಸದಿದ್ದರೆ ನನ್ನ ಹೆಸರು ಚಕ್ರಪಾಣಿನೇ ಅಲ್ಲ.
ಇನ್ನು ಅವನ ಕತೆ ಮುಗಿಸಿ ಸಾಯಂಕಾಲ ನನ್ನ ಮನೆಗೆ ಬನ್ನಿ. ಇನ್ನು ಒಂದು ಬೇಟೆ ಶೇಖರ ಅಂತ ಇದೆ, ಅವನ ವಿಷಯ ಚೆನ್ನಾಗಿ ಹೇಳುತ್ತೇನೆ. ಅವನೇ ನಿನ್ನ ತಂದೆ ತಾಯಿಗಳಿಗೆಲ್ಲ ಕಾರಣ.
ಹೇಳಿ ಉರಿ ಹತ್ತಿಸಿ ಬಿಟ್ಟು ಗೌಡ ನನ್ನ ಹೃದಯದಲ್ಲಿ. ಈಗಲೇ.
ಹೇಳು ಅವನು ಯಾರು ಅಂತ. ಈಗಲೇ ಆ ಬೇಟೆಯನ್ನು ಬಲಿ ತೆಗೆದುಕೊಳ್ಳುವೆ.
ಹಾ, ಮೊದಲು ಆ ಕೆಲಸ, ನಂತರ ಆ ಶೇಖರ್ನ ಕೆಲಸ.
ಆಮೇಲೆ ನಮ್ಮ ಗೌಡರ ಅಧಿಕಾರ ನಿನ್ನ ಕೈಯಲ್ಲಿ.
ಹೌದು, ಹಾ, ನಡೀರಿ ಮಿಸ್ಟರ್ ಚಕ್ರಪಾಣಿಯವರೇ.
ನೀವೆಲ್ಲ ನಡೆಯಿರಿ, ನಾನು ಆ ಕೆಲಸ ಮಾಡಿಯೇ ಬರುತ್ತೇನೆ.